ಮೊಬೈಲ್ ರೀಚಾರ್ಜ್ ಮಾಡೋದಕ್ಕೆ ಫೋನ್ಪೇ ಅಪ್ಲಿಕೇಶನ್ನ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಮೂರು ರುಪೀಸ್ ಎಕ್ಸ್ಟ್ರಾ ಕೇಳ್ತಾರೆ. ಅದೇನೇ ಗೂಗಲ್ ಪೇನ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎರಡು ರುಪೀಸ್ ಎಕ್ಸ್ಟ್ರಾ ಕೊಡಬೇಕಾಗಿ ಬರುತ್ತೆ. ಬಟ್ ಇವಾಗ ನಾ ಹೇಳುವಂತಹ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಜೊತೆಗೆ ನೀವೇನ್ ರೀಚಾರ್ಜ್ ಮಾಡ್ತೀರಾ ಪ್ರತಿ ರೀಚಾರ್ಜ್ಗೂ ಕೂಡ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಮೊಬೈಲ್ ರೀಚಾರ್ಜ್ ಮಾಡಿದ್ರು ಕೂಡ ಕ್ಯಾಶ್ ಬ್ಯಾಕ್ ಇದೆ, ಡಿ ಟಿ ಎಚ್ ರೀಚಾರ್ಜ್ ಮಾಡಿದ್ರು ಕೂಡ ಕ್ಯಾಶ್ ಬ್ಯಾಕ್ ಇದೆ. ಇದರ ಜೊತೆಗೆ ನೀವು ಏನೇ ರೀಚಾರ್ಜ್ ಮಾಡ್ಕೊಳ್ಳಿ ನಿಮಗೆ ಕ್ಯಾಶ್ ಬ್ಯಾಕ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಸೊ ಬನ್ನಿ ಹಾಗಾದ್ರೆ ಈ ಒಂದು ಅಪ್ಲಿಕೇಶನ್ ಯಾವುದು, ಇದನ್ನ ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಅಪ್ಲಿಕೇಶನ್ ಲಿಂಕ್ ಅದಾಗಿದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಪ್ಲೇ ಸ್ಟೋರ್ ಕರ್ಕೊಂಡು ಹೋಗುತ್ತೆ. ಹಾಗೆಯೇ ಈ ಒಂದು ಅಪ್ಲಿಕೇಶನ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಪೇಜ್ ಬರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಇನ್ನೊಂದ್ಸಲ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ಗೆಟ್ ಸ್ಟಾರ್ಟೆಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇವಾಗ ನಿಮ್ಮ ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡ್ಲಿಕ್ಕೆ ಕೇಳುತ್ತೆ. ಯಾವುದೇ ಒಂದು ಮೊಬೈಲ್ ನಂಬರ್ ಅನ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿ ಆಯ್ತು. ಹಾಗೇನೆ your name ಅಂತ ಕೇಳುತ್ತೆ, ನಿಮ್ಮ ಹೆಸರನ್ನ ಎಂಟ್ರಿ ಮಾಡಿ. ನಿಮ್ಮ ಹೆಸರನ್ನ ಎಂಟ್ರಿ ಮಾಡಿ ನಂತರ ಇಲ್ಲಿ ರಿಜಿಸ್ಟರ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಯ್ತು, ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಇದನ್ನ ವೆರಿಫೈ ಮಾಡೋದಕ್ಕೋಸ್ಕರ ನೀವೇನು ಮೊಬೈಲ್ ನಂಬರ್ ಅನ್ನ ಎಂಟ್ರಿ ಮಾಡಿದ್ರೋ ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಸೊ ಇವಾಗ ಒ ಟಿ ಪಿ ಬಂದಿರುವಂಥದ್ದು, ಅದನ್ನು ಕಾಪಿ ಮಾಡಿಕೊಂಡು ಇಲ್ಲಿ ನಾನು ಅದನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. Next verify O T P ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೊ ಇವಾಗ ಅಪ್ಲಿಕೇಶನ್ನ ಪೇಜ್ ಓಪನ್ ಆಗುತ್ತೆ. ಅಲೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾಲ್ಕು ಡಿಜಿಟ್ನ ಒಂದು ಎಂ ಪಿನ್ ಅನ್ನ ಸೆಟ್ ಮಾಡಬೇಕು. ಫೋನ್ ಪೇ, ಗೂಗಲ್ ಪೇ ಹಾಗೆಯೇ ಉಳಿದಂತಹ ಅಪ್ಲಿಕೇಶನ್ಗಳಿಗೆ ಯಾವ ರೀತಿಯಾಗಿ ಎಂ ಪಿನ್ ಅನ್ನ ಸೆಟ್ ಮಾಡ್ತೀರೋ ಅದೇ ರೀತಿಯಾಗಿ ಇಲ್ಲಿ ಒಂದು ಎಂ ಪಿನ್ ಅನ್ನ ಸೆಟ್ ಮಾಡಬೇಕಾಗಿರುತ್ತೆ. ಎಕ್ಸಾಂಪಲ್ಗೋಸ್ಕರ ಒನ್ ಟು ಒನ್ ಟು ಅಂತ ನಾನು ಸೆಟ್ ಮಾಡಿದ್ದೀನಿ. ಕನ್ಫರ್ಮ್ ಮಾಡ್ತಾ ಇದ್ದೀನಿ, ಒನ್ ಟು ಒನ್ ಟು ಅಂತ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಂತರ ಇಲ್ಲಿ ಫಿಂಗರ್ ಪ್ರಿಂಟ್ ಅನ್ನು ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಬಹುದು. ಸದ್ಯಕ್ಕೆ ನಾನು ಡಿನೈ ಮಾಡ್ತಾ ಇದ್ದೀನಿ, ಆ್ಯಡ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಸೊ ಇವಾಗ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದ ಹಾಗೆ ಇಲ್ಲಿ ನಿಮ್ಗೆ ಐದು ರುಪೀಸ್ ಫ್ರೀ ಆಗಿನೇ ಸಿಕ್ಕಿದೆ. ಜೊತೆಗೆ ಇಲ್ಲಿ ನೋಡ್ತಾ ಇರಬಹುದು ರೀಚಾರ್ಜ್ ಅಂಡ್ ಬಿಲ್ ಪೇಮೆಂಟ್ಸ್ ಅಂತ ಇದೆ. ಪ್ರೀಪೇಡ್ ರೀಚಾರ್ಜ್ ಅನ್ನ ಮಾಡಬಹುದು, ಪೋಸ್ಟ್ ಪೇಡ್ ರೀಚಾರ್ಜ್ ಇದೆ, ಡಿ ಟಿ ಎಚ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ಸಿಲಿಂಡರ್ ಇದೆ, ಫಾಸ್ಟ್ಯಾಗ್ ಇದೆ. ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇನ್ನೂ ಕೂಡ ಸಾಕಷ್ಟು ಆಪ್ಷನ್ಗಳು ಇಲ್ಲಿ ಅವೈಲೇಬಲ್ ಇದಾವೆ. ಇನ್ಸೂರೆನ್ಸ್ ಪ್ರೀಮಿಯಂ ಅನ್ನ ತುಂಬಿದ್ರು ಕೂಡ ನಿಮಗೆ ಇದರ ಮೂಲಕ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ಕೇಬಲ್ ಟಿವಿ ಇರಬಹುದು, ಹಾಸ್ಪಿಟಲ್ ಇರಬಹುದು, ಲೋನ್ ಇ ಎಂ I ಇರಬಹುದು, ಈ ರೀತಿಯಾಗಿ ಸಾಕಷ್ಟು ಆಪ್ಷನ್ಗಳಿದಾವೆ. ಇದರಲ್ಲಿ ಯಾವುದೇ ಬಿಲ್ ಪೇಮೆಂಟ್ ಮಾಡಿದ್ರು ಕೂಡ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೆ ಗಿಫ್ಟ್ ಕಾರ್ಡ್ಗಳಿದಾವೆ. ಹಾಗೆಯೇ ಇಲ್ಲಿ ತುಂಬಾನೇ ಆಫರ್ಗಳು ಕೂಡ ನಿಮ್ಗೆ ಇಲ್ಲಿ ಸಿಗ್ತವೆ. ಇವಾಗ ಒಂದು ಎಕ್ಸಾಂಪಲ್ ಅನ್ನು ಕೊಟ್ಟು ಒಂದು ಮೊಬೈಲಿಗೆ ರೀಚಾರ್ಜ್ ಮಾಡಬೇಕು, ಅವಾಗ ಹೇಗೆ ಅಂತ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಪ್ರೀಪೇಡ್ ರೀಚಾರ್ಜ್ ಅಂತ ತಿಳ್ಕೊಳ್ಳಿ. ಯಾವುದೋ ಒಂದು ನಂಬರ್, ಫಾರ್ ಎಕ್ಸಾಂಪಲ್ ನಾನು ಒಂದು ನಂಬರನ್ನು ಎಂಟ್ರಿ ಮಾಡ್ತೀನಿ, ಒಂದು ಜಿಯೋ ನಂಬರನ್ನು ಎಂಟ್ರಿ ಮಾಡ್ತೀನಿ. ಓಕೆ, ಜಿಯೋ ನಂಬರನ್ನು ಎಂಟ್ರಿ ಮಾಡಿದೆ, ಇಲ್ಲಿ ಜಿಯೋ ಅಂತ ಬಂತು. ಹಾಗೆಯೇ ಇಲ್ಲಿ ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಂಡೆ, ಎಂಟರ್ ಅಮೌಂಟ್. ಸೊ ಇಲ್ಲಿ ನೀವು ಎಷ್ಟು ಅಮೌಂಟನ್ನು ರೀಚಾರ್ಜ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಾ ಆ ಒಂದು ಅಮೌಂಟನ್ನು ನೋಡ್ಕೊಳ್ಳಿ, ಯಾವ ರೀತಿಯಾಗಿ ಆಫರ್ ಇದೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಈ ಒಂದು ಇನ್ನೂರ ನಲವತ್ತೊಂಬತ್ತು ರುಪೀಸ್ನ ರೀಚಾರ್ಜನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೀರಾ ಇಪ್ಪತ್ತೆಂಟು ದಿನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಒಂದು ಅಕೌಂಟಲ್ಲೂ ಕೂಡ ಇನ್ನೂರ ನಲವತ್ತೊಂಬತ್ತು ರುಪೀಸ್ ಇರಬೇಕಲ್ವಾ. ಸೊ ಹೀಗಾಗಿನೇ ಆ ಒಂದು ಅಮೌಂಟನ್ನು ಮೊದಲು ಆ್ಯಡ್ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಹೀಗಾಗಿ ವಾಪಸ್ ಬನ್ನಿ ಮತ್ತು ಇಲ್ಲಿ ಇವಾಗ ಐದು ರುಪೀಸ್ ಇದೆಯಲ್ವಾ, ನೆಕ್ಸ್ಟ್ ಇನ್ನೂರ ನಲವತ್ತೊಂಬತ್ತು ರುಪೀಸ್ನ ರೀಚಾರ್ಜ್ ಮಾಡಬೇಕು ಅಂತ ಹೇಳಿದ್ರೆ ಮತ್ತು ಕೂಡ ಇನ್ನೂರ ನಲವತ್ನಾಲ್ಕು ರುಪೀಸ್ ಜಾಸ್ತಿ ಬೇಕಾಗಿರತ್ತೆ. ಸೊ ಹೀಗಾಗಿ ಆ ಒಂದು ಬ್ಯಾಲೆನ್ಸ್ ಅನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಿ ಆ್ಯಡ್ ಬ್ಯಾಲೆನ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೇನೆ ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಆನ್ಲೈನ್ ಡೆಪಾಸಿಟ್ ಅಂತ, ಹಾಗೇನೆ ಕ್ರೆಡಿಟ್ ಕಾರ್ಡ್ ಅನ್ನ ಯೂಸ್ ಮಾಡಿ ಕೂಡ ನೀವು ಇಲ್ಲಿ ಡೆಪಾಸಿಟ್ ಅನ್ನ ಮಾಡಬಹುದು. ಬಟ್ ನಾನಿಲ್ಲಿ ಆನ್ಲೈನ್ ಡೆಪಾಸಿಟ್ ಅನ್ನ ಮಾಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಪ್ಷನ್ ಕೇಳ್ತಾ ಇದೆ, ಮಿನಿಮಮ್ ಹತ್ತು ರುಪೀಸ್ ಆ್ಯಡ್ ಮಾಡ್ಕೊಳ್ಬಹುದು, ಮ್ಯಾಕ್ಸಿಮಮ್ ಮೂವತ್ತು ಸಾವಿರ ತನಕ ಕೂಡ ಆ್ಯಡ್ ಮಾಡಬಹುದು ಮೊದಲನೇ ಆಪ್ಷನ್ ಅಲ್ಲಿ. ಸೆಕೆಂಡ್ ಆಪ್ಷನ್ ಅಲ್ಲಿ ಮ್ಯಾಕ್ಸಿಮಮ್ ಹತ್ತು ಸಾವಿರ ತನಕ ಇದೆ, ಮೂರನೇ ಆಪ್ಷನ್ ಅಲ್ಲಿ ಹತ್ತು ಸಾವಿರ ತನಕ ಇದೆ. ನಾನಿಲ್ಲಿ ಮೊದಲನೇ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಫಾರ್ ಎಕ್ಸಾಂಪಲ್ ಇವಾಗ ನನಗೆ ಬೇಕಾಗಿರೋದು ಇನ್ನೂರ ನಲವತ್ನಾಲ್ಕು ರುಪೀಸ್ ಎಕ್ಸ್ಟ್ರಾ ಅಲ್ವಾ. ಸೊ ಹೀಗಾಗಿ ಆ ಒಂದು ಅಮೌಂಟನ್ನು ಎಂಟ್ರಿ ಮಾಡಿ ಪೇ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೊ ಇವಾಗ ಇಲ್ಲಿ ಫೋನ್ ಪೇ, ಗೂಗಲ್ ಪೇ ಹಾಗೆಯೇ ಬೇರೆ ಅಪ್ಲಿಕೇಶನ್ಗಳು ಓಪನ್ ಆಗ್ತವೆ. ಸೊ ಅದರಲ್ಲಿ ಯಾವುದು ಅಪ್ಲಿಕೇಶನ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಪೇಮೆಂಟ್ ಅನ್ನ ಮಾಡಿ. ನಾನಿಲ್ಲಿ ಬ್ಯಾಲೆನ್ಸ್ ಅನ್ನ ಆಡ್ ಮಾಡ್ಕೊಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ನನ್ನ ಹತ್ರ ಈ ಒಂದು ಅಪ್ಲಿಕೇಶನ್ ಇದೆ ಬೇರೆ ಒಂದು ಮೊಬೈಲ್ ಅಲ್ಲಿ. ಸೊ ಹೀಗಾಗಿ ಇಲ್ಲಿ ನಾನು ಬ್ಯಾಲೆನ್ಸ್ ಅನ್ನ ಆಡ್ ಮಾಡ್ಕೊಳ್ತಾ ಇಲ್ಲ ಅಷ್ಟೇನೆ. ಇವಾಗ ಅದೇ ಒಂದು ಮೊಬೈಲ್ ಅಲ್ಲಿ ಎಕ್ಸಾಂಪಲ್ ಅನ್ನ ತೋರಿಸೋದಾದ್ರೆ ನೀವೇನಿಲ್ಲಿ ನೋಡ್ತಾ ಇರಬಹುದು, ನಾನು ಆಲ್ರೆಡಿ ನನ್ನ ಒಂದು ಅಕೌಂಟ್ ಅಲ್ಲಿ ಎರಡ್ ಸಾವಿರದ ಇನ್ನೂರ ಐದು ರುಪೀಸ್ ಅನ್ನ ಇಟ್ಟಿದ್ದೀನಿ. ಸೊ ಈ ಒಂದು ಬ್ಯಾಲೆನ್ಸ್ ಅನ್ನ ಸೊ ಇದೇ ರೀತಿಯಾಗಿ ನೀವೇನ್ ಇವಾಗ ರೀಚಾರ್ಜ್ ಮಾಡ್ಕೊಂಡಿದ್ರಿ ಇನ್ನೂರ ನಲವತ್ನಾಲ್ಕು ರುಪೀಸ್ ಅಥವಾ ಬೇರೆ ಎಷ್ಟೋ ಒಂದು ಅಮೌಂಟ್, ಫಾರ್ ಎಕ್ಸಾಂಪಲ್ ಐದು ರುಪೀಸ್ ಅನ್ನ ಆಡ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಆ ಒಂದು ಬ್ಯಾಲೆನ್ಸ್ ಇಲ್ಲಿ ತೋರಿಸ್ತಾ ಇರುತ್ತೆ. ನನ್ನ ಹತ್ರ ಇವಾಗ ಎರಡ್ ಸಾವಿರದ ಇನ್ನೂರ ಐದು ರುಪೀಸ್ ಇದೆ ವ್ಯಾಲೆಟ್ ಅಲ್ಲಿ. ಸೊ ಇದನ್ನ ಬಳಸ್ಕೊಂಡು ಇವಾಗ ನೀವು ರೀಚಾರ್ಜ್ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಪ್ರೀಪೇಡ್ ಮೇಲೆ ಕ್ಲಿಕ್ ಮಾಡಿ ಒಂದು ನಂಬರ್ ಅನ್ನು ಎಂಟ್ರಿ ಮಾಡ್ತೀನಿ. ಸೊ ಅದು ಜಿಯೋ ನಂಬರ್ ಆಗಿದೆ. ಹಾಗೇನೆ ವ್ಯೂ ಪ್ಲಾನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಯಾವ ಪ್ಲಾನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇನ್ನೂರ ನಲವತ್ತೊಂಬತ್ತು ರುಪೀಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಪ್ರೊಸೀಡ್ ಟು ಪೇ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಂ ಪಿನ್ ಅನ್ನ ಎಂಟ್ರಿ ಮಾಡ್ಲಿಕ್ಕೆ ಕೇಳುತ್ತೆ. ಆ ಒಂದು ಎಂ ಪಿನ್ ಅನ್ನ ಎಂಟ್ರಿ ಮಾಡ್ತಾ ಇದ್ದ ಹಾಗೇನೆ ನಿಮ್ಮ ರೀಚಾರ್ಜ್ ಆಗುತ್ತೆ. ಹಾಗೇನೆ ನಿಮಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಈ ರೀತಿಯಾಗಿ ನಾನು ತುಂಬಾ ಸಲ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ, ಹಾಗೇನೆ ಕ್ಯಾಶ್ ಬ್ಯಾಕ್ ಅನ್ನ ಕೂಡ ಪಡ್ಕೊಂಡಿದ್ದೀನಿ. ನೀವೇನೇ ಇಲ್ಲಿ ನೋಡ್ತಾ ಇರಬಹುದು, ನಾನು ಇದೇ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡ್ಕೊಂಡು ಎಷ್ಟೆಲ್ಲ ರೀಚಾರ್ಜ್ ಮಾಡಿದ್ದೀನಿ ಅಂತ ಹೇಳಿ. ಹಾಗೇನೆ ಪ್ರತಿ ಸಲ ಕೂಡ ನನಗೆ ಕ್ಯಾಶ್ ಬ್ಯಾಕ್ ಕೂಡ ಸಿಕ್ಕಿರುವಂತದ್ದು. ಸೊ ಈ ರೀತಿಯಾಗಿ ನೀವು ಕೂಡ ಪ್ರತಿ ಸಲ ರೀಚಾರ್ಜ್ ಮಾಡ್ಕೊಂಡು ಕ್ಯಾಶ್ ಬ್ಯಾಕ್ ಅನ್ನ ಪಡ್ಕೊಳ್ಬಹುದು. ಅಪ್ಲಿಕೇಶನ್ ಅಂತೂ ಸೂಪರ್ ಆಗಿದೆ, ಹಾಗೇನೆ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಜನರಿಗೆ ಯೂಸ್ಫುಲ್ ಕೂಡ ಆಗುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೇನೆ ಇಲ್ಲಿ ಕಮಿಷನ್ ಚಾರ್ಟ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಯಾವ ಸಿಮ್ಗೆ ರೀಚಾರ್ಜ್ ಮಾಡಿದ್ರೆ ಎಷ್ಟು ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅನ್ನೋದು ತೋರಿಸ್ತಾ ಇದೆ. ಜೊತೆಗೆ ಡಿ ಟಿ ಎಚ್ ರೀಚಾರ್ಜ್ ಮಾಡ್ಕೊಂಡ್ರೆ ಎಷ್ಟು ಕ್ಯಾಶ್ ಬ್ಯಾಕ್ ಇದೆ ಅದನ್ನು ಕೂಡ ತೋರಿಸ್ತಾ ಇದೆ. Dish T V, Tata Play, Videocon, Sun Direct ಈ ರೀತಿಯಾಗಿ ಸಾಕಷ್ಟು ಆಪ್ಷನ್ ಇದೆ. ಏರ್ಟೆಲ್ ಡಿಜಿಟಲ್ ಟಿವಿ ಕೂಡ ಇರುವಂತದ್ದು. ಹಾಗೇನೆ ಗಿಫ್ಟ್ ಕಾರ್ಡ್ಗಳನ್ನ ಪರ್ಚೇಸ್ ಮಾಡಿದ್ರೆ, ಫಾಸ್ಟ್ಯಾಗ್ ರೀಚಾರ್ಜ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಸಾಕಷ್ಟು ಆಪ್ಷನ್ ಇಲ್ಲಿ ಇದಾವೆ. ಅದಕ್ಕೆಲ್ಲ ಎಷ್ಟು ನಿಮಗೆ ಕಮಿಷನ್ ಸಿಗುತ್ತೆ, ಎಷ್ಟು ಪರ್ಸೆಂಟೇಜ್ ನಿಮಗೆ ವಾಪಸ್ ಬರುತ್ತೆ, ಅಂದ್ರೆ ಕ್ಯಾಶ್ ಬ್ಯಾಕ್ ಆಗಿ ನಿಮ್ಗೆ ವಾಪಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಇರುವಂತದ್ದು. ಹಾಗೆ ನಿಮಗೆ ಕ್ಯಾಶ್ ಬ್ಯಾಕ್ ಏನು ಬರುತ್ತೆ ಅದು ಕೂಡ ಇಲ್ಲೇನೆ ಆ್ಯಡ್ ಆಗ್ತಾ ಇರುತ್ತೆ ಈ ಒಂದು ಬ್ಯಾಲೆನ್ಸ್ ಅಲ್ಲೇನೆ. ಅದನ್ನು ನೀವು ಸಂಪೂರ್ಣವಾಗಿ ರೀಚಾರ್ಜ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬಹುದು. ಅಪ್ಲಿಕೇಶನ್ ಅಂತೂ ಸೂಪರ್ ಆಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಇದು ಪ್ಲೇಸ್ಟೋರಲ್ಲೂ ಕೂಡ ಅವೈಲೇಬಲ್ ಇರೋದ್ರಿಂದ ನೀವು ಇದನ್ನ ಟ್ರಸ್ಟ್ ಕೂಡ ಮಾಡಬಹುದು. ನಾನಂತೂ ರೆಗ್ಯುಲರ್ ಆಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಈಗಾಗಲೇ ಎಷ್ಟೆಲ್ಲ ರೀಚಾರ್ಜ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ನೀವೇನಿಲ್ಲಿ ನೋಡ್ತಾ ಇದ್ದೀರಾ. ಕಳೆದ ವರ್ಷ ಜುಲೈ ಹದಿನೆಂಟರಿಂದನೂ ಕೂಡ ಇದೇ ಅಪ್ಲಿಕೇಶನ್ ಅನ್ನ ನಾನು ಯೂಸ್ ಮಾಡ್ತಾ ಇರೋದು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಜೊತೆಗೆ ನೀವು ರೀಚಾರ್ಜ್ ಮಾಡ್ಕೊಳ್ಳುವಾಗ ಎಕ್ಸ್ಟ್ರಾ ದುಡ್ಡನ್ನು ಏನು ಕೊಡ್ತಾ ಇದ್ರಿ ಅದನ್ನು ಕೂಡ ಈ ಮೂಲಕ, ಅಂದ್ರೆ ಈ ಒಂದು ಅಪ್ಲಿಕೇಶನ್ ಅನ್ನ ಬಳಸುವ ಮೂಲಕ ಉಳಿಸಬಹುದು. ಸೊ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ. ಲಿಂಕ್ ಏನಿದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಇದೆ, ಟ್ರೈ ಮಾಡಿ. Thank you so much for watching.